ನಮಸ್ತೆ ಗುರು, ನಮಸ್ತೆ ಕನ್ನಡ ಜನರಿಗೆ, ನಮಸ್ತೆ ಹುಬ್ಬಳ್ಳಿ ಜನರಿಗೆ. ಈಗ ನಾವು ಹೇಮಂತ್ ನಗರದ ಗಜಾನನ ಯುವಕ ಮಂಡಳಿ ಗಜಾನ ದೇವಸ್ಥಾನ ಹೇಮಂತ್ ನಗರ ನಾವು ಬಂದೇವ್ರಿ. ಈಗ ನಾವು ಈಗ ಇವತ್ತು ನಾಗಪಂಚಮಿ ಹಬ್ಬ, ನಾಗಪಂಚಮಿ ಹಬ್ಬ ನಿಮಿತ್ತ ಇವತ್ತು ಎಲ್ಲ ಪಾರಸ್ವಾಡಿ ಜನರಿರ್ಬೋದು, ನಾಗಶೆಟ್ಟಿಕೊಪ್ಪ ಇರ್ಬೋದು, ಹೇಮಂತ್ ನಗರ ಇರ್ಬೋದು ಮತ್ತು ಕೆಶಾಪುರ ಇರ್ಬೋದು, ಇನ್ನು ಇನ್ನು ಹಲವಾರು ಜನ ಇಲ್ಲಿ ತಮ್ಮ ತಮ್ಮ ಪೂಜೆ, ತಮ್ಮ ತಮ್ಮ ಹೇಳಿಕೆ, ಮನ ಮನ ಇಚ್ಛತೆ ಮಾತುಗಳು ಅವ್ರು ಹೇಳ್ಕೊಂಡು ತನ್ನ ತನ್ನ ಇಚ್ಛೆ ದೇವ್ರ ಕಡೆ ಪರಮಾತ್ಮ ಕಡೆ ಹೇಳ್ಕೊಂಡು ಇವತ್ತು ಅವ್ರ ಅವ್ರ ಇಚ್ಛೆ ಭಗವಂತ ಅರ್ಪಿಸಿ ತಮ್ಮ ತಮ್ಮ ಬರೋ ಕಷ್ಟಗಳು, ದ್ವೇಷಗಳು, ಪಾಪಗಳು ಹೇಳ್ಕೊಂಡು ಇವತ್ತು ಪರಿಹಾರ ಆಗೋ ದಿನ ಆಯ್ತು ರೀ. ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಿರ್ಬೋದು, ಎಷ್ಟು ಜನ ಹಲವಾರು ತೊಂದರೆಗಳು, ಸಮಸ್ಯೆಗಳು ಇದ್ದಾವೆ. ಪರಿಹಾರ ದೇವ್ರ ಕಡೆ ನಾವು ಹೇಳ್ಕೋಬೇಕು, ಪರಿಹಾರ ಆಗೇ ಆಗ್ತದೆ. ಆಯ್ತು. ಎಲ್ಲರೂ ನಾಗಪಂಚಮಿ ಹಬ್ಬ ಯಾಕೆ ಆಚರಿಸ್ಬೇಕಂದ್ರೆ ನಾವು ಪ್ರತಿನಿತ್ಯ ನಾಗದೇವತೆಗೆ ಯಾವತ್ತಲೂ ಸಾಯಿಸ್ಬಾರ್ದು, ನಾಗದೇವತೆ ಸಾಯಿಸ್ಬಾರ್ದು. ಯಾಕಂದ್ರೆ ಅದು ದ್ವೇಷ ಏಳು ಏಳು ಜನ್ಮ ಕಾಡ್ತತಿ. ನಾಗದೇವತೆ ಯಾವತ್ತಲೂ ಚಿತ್ರಹಿಂಸೆ ಮಾಡಬಾರ್ದು. ನಾಗದೇವತೆಗೆ ಇವತ್ತು ಉನ್ನತ ರಾಷ್ಟ್ರೀಯ ಸ್ಥಾನಕ್ಕೆ ಅದಕ್ಕಾದ ಮಹತ್ವ, ಅದಾದ ಇತಿಹಾಸ ಇವತ್ತಿದೆ. ಒಂದು ಸಲ ನಾಗದೇವತೆ ನೀವು ಅವನ್ ನಿಮಗೆ ಅದ ಗ್ರಹಚಾರ ಶುರು ಆಯ್ತ, ಅದ ದ್ವೇಷ ನಿಮ್ಮ ಕಟ್ಟಿತ್ತ ಕಟ್ಟಿತ್ತ ಬುದ್ಧಿ ಪಕ್ಕಾ ಗ್ಯಾರಂಟಿ ಆಯ್ತು ರೀ. ನಾಗದೇವ ಯಾವತ್ತು ಎಂದಿಗೂ ಅವಮಾನ ಮಾಡಬಾರ್ದು ಆಯ್ತು ರೀ. ನಾಗದೇವತೆಗೆ ಇವತ್ತಿನ ದಿನಗಳು ಎಲ್ಲರೂ ತಮ್ಮ ತಮ್ಮ ಪಾಪ ದ್ವೇಷಗಳು ನಿವಾರಣೆವಾಗುತ್ತದೆ. ಇವತ್ತಿನ ದಿನಗಳಲ್ಲಿ ನಾಗದೇವತೆಗೆ ಉಂಡೆ ಇರ್ಬೋದು, ಹಾಲು ಇರ್ಬೋದು, ಪ್ರಸಾದ ಇರ್ಬೋದು, ತಮ್ಮ ತಮ್ಮ ಮನೆಯಿಂದ ತೊಗೊಂಬಂದು ದೇವರಿಗೆ ಅರ್ಪಿಸಿ ಪೂಜೆ ಪುನಸ್ಕಾರ ಮಾಡ್ತಾ ಮೂಲಕ ಅರ್ಪಿಸಿ ಮಾಡಿ ತನ್ನ ಮನ ಮನೆ ಇಚ್ಛದೆ ಮಾತು ಹೇಳಿ ದೇವ ಪರಮಾತ್ಮ ಮುಟ್ಟಿ ಸ್ವರ್ಗಲೋಕ ಪಂಚಸತ್ವ ಅಪ್ಸರದಿಂದ ಪರಮಾತ್ಮ ಇವತ್ತು 3ರಿಂದ 6 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏನನ್ನು ಒಳ್ಳೆಯ ಕೆಲಸ ಮಾಡಿದರೆ ಸಕ್ಸಸ್ ಆಗ್ತದೆ, ಒಳ್ಳೆಯ ಎತ್ತರಗೆ ನೀವು ಬೆಳೀತೀರಿ. ಇವತ್ತನ ಆಮೇಲೆ 9 ನವಗ್ರಹ ದೇವತೆಗಳು ಇವತ್ತು ಭೂಮಿ ಲೋಕಕ್ಕೆ 3 ಗಂಟೆದ 6 ಗಂಟೆ ಸಂಚಾರ ಮಾಡ್ತಾರೆ. ಯಾರು ಬರ ಯಾವ ರೂಪಾಳ ಪರಮಾತ್ಮ ಬರ್ಬೋದು. ಅದಕ್ಕೆ ಮನೆ ಬಂದಾಗ ಅತಿಥಿ ದೇವೋ ಸರ್ವ ಜನಾಂಗ ಸುಖಿನೋ. ನಮ್ಮ ದೇಶ ಸಂಸ್ಕೃತಿ, ನಮ್ಮ ದೇಶ ಸಂಸ್ಕೃತಿ ನಾವು ಉಳಿಸ ಅಂದ್ರೆ ನಾವು ಭಾರತ ಹಿಂದೂಗಳೇ ಇಲ್ಲ. ಹಿಂದೂಗಳೇ ಇರ್ಬೇಕಂದ್ರೆ ನಮ್ಮ ದೇಶದ ಸಂಸ್ಕೃತಿ ಉಳಿಸ್ಬೇಕು. ಇವತ್ತು ಹಿಂದೂ ಸಂಸ್ಕೃತಿ ಉಳಿಬೇಕಂದ್ರೆ ನಾವೆಲ್ಲರೂ ಅದಕ್ಕೆಲ್ಲ ಸಹಾಯ ಮಾಡಬೇಕು, ಎಲ್ಲ ಸಪೋರ್ಟ್ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ನಾವು ಹಿಂದೂ ಆಗಿ ಉಳಿಬೇಕು. ಹಿಂದೂ ಜನಾಂಗಕ್ಕೆ ನಾವು ಹಿಂದೂ ಆಗಿ ಹಿಂದೂ ಎಲ್ಲ ಪುರಾಣಗಳು, ವೇದಗಳು, ಋಷಿಗಳು ಹೆಂಗು ಸನಾತನದಿಂದ ಇವತ್ತಿನ ದಿನ ನಾವು ನೋಡ್ತಿರ್ಬೋದು. ದಿನನಿತ್ಯ ಹಲವಾರು ಹಲವಾರು ಜನತೆಗಳು, ಯುವಕ ಪೀಳಿಗೆಗಳು, ದಾರಿ ದೀಪಗಳು ಇವು ಹಾದಿ ಅವರು ತಪ್ತಾ ಇದೆ. ಕೆಟ್ಟ ಸಹವಾಸ ಮಾಡಿ, ಕೆಟ್ಟ ಸಹವಾಸ ಮಾಡಿ ಮೊದಲು ತಂದೆ ತಾಯಿದೆ ಕರ್ತವ್ಯ ಏನಂದರೆ, ತಂದೆ ತಾಯಿ ಮೊದಲು ಅವರಿಗೆ ಪಾಠಶಾಲೆ ಮೊದಲು ಕಲಿಸ್ಬೇಕು. ತಂದೆ ತಾಯಿ ಮೊದಲು ಒತ್ತಡ ಇರಬೇಕು, ತಂದೆ ತಾಯಿ ಮೊದಲು ತಿಳಿಸಿ ಹೇಳ್ಬೇಕು, ಇದು ಸರಿ, ಇದು ತಪ್ಪು, ಆಯ್ತು ರೀ. ನಮ್ಮ ದೇಶ ಸಂಸ್ಕೃತಿ ಅವ್ರಿಗೆ ಕಲಸಿ ಹೇಳ್ಕೊಡ್ಬೇಕು. ನಿಮ್ಮ ಎಲ್ಲದು ಕರ್ತವ್ಯ ತಂದೆ ತಾಯಿದು, ಪಾಲಕರ್ದು, ಆಯ್ತು ರೀ. ತಂದೆ ತಾಯಿ ಅದು ಏನು ಮಾಡಲ್ಲ, ಮಗ ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ, ಯಾರ ಮನೆಗೆ ಹೋಗ್ತಾನೆ, ಅದು ನಿಮ್ಮ ನೋಡಬೇಕಲ್ಲ. ಬರೀ ಹುಟ್ಸೋದು ಜನ್ಮ ಅಲ್ಲ. ಮಗು ಏನು ಹುಟ್ಟಿಸಿದ ಅಂದರೆ ಆ ಮಗುಗೆ ಏನು ಬೇಕು, ಮಗು ಏನು ಮಾಡ್ತಾ ಇದೆ, ಲಕ್ಷ್ಯ ಇರಬೇಕು, ಧ್ಯಾನ ಇರಬೇಕು. ಮಗು ಯಾವ ಕಷ್ಟದಿಲ್ಲ ಮಗು ಕೇಳ್ತಾ ಇರಬೇಕು. ಮಗುಗೆ 9 ತಿಂಗಳ ಬೆಳೆಸಿ ಅಲ್ಲಿಗೆ ಮುಗಿದೋಗಿಲ್ಲ ಕೆಲಸ. ಚೆನ್ನಾಗಿ ಸಾಕಿ ಬೆಳೆಸಿ ಮುಂದೊಂದು ಜಲ ಗಿಡ ಆಗಿ ಬೆಳೆಸಿ ಮುಂದೊಂದು ಭಾರತ ದೇಶದ ನಾಗರಿಕ ಒಂದು ಸಾಧಕ ಮಾಡು ನಮ್ಮ ಎಲ್ಲರೂ ಜವಾಬ್ದಾರಿ. ಭಾರತ ದೇಶದ ಜನ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಯಾವ ಮೂಲೆ ಆದರೂ ಯಾವ ರಾಜ್ಯದಲ್ಲಿ ನೀವು ಇರಿ, ತಮ್ಮ ತಮ್ಮ ಮಗುಗೆ ಸರಿಯಾಗಿ ಸಂಸ್ಕೃತಿ ಕಲಿಸ್ರಿ. ಮೊಟ್ಟ ಮೊದಲು ನಮ್ಮ ವೇದಗಳು, ಪುರಾಣಗಳು, ಭಗವದ್ಗೀತೆಗಳು, ನಮ್ಮ ಸಂಸ್ಕೃತಿ ನಾವು ಉಳಿಸ್ಬೇಕು. ಈ ಜಗತ್ ಒಳಗೆ ಸರ್ವಶ್ರೇಷ್ಠ ಧರ್ಮ ಯಾವುದು ಅಂದರೆ ಹಿಂದೂ ಧರ್ಮ. ಭಗವದ್ಗೀತೆ, ಮಹಾಭಾರತ, ವಾಲ್ಮೀಕಿ ಮಹರ್ಷಿ, ಹಲವಾರು ಋಷಿಮುನಿಗಳು, ಮಹಾಸ್ವಾಮಿಗಳು ಆವಾಗಿನ ಕಾಲದಲ್ಲಿ ಕಾಡು ಮೇಡು ಕೈಲಾಸ ಪರ್ವತದಲ್ಲಿ ಸುತ್ತಾಡಿ ಸಂಚಾರ ಮಾಡಿ ಇತಿಹಾಸ ರೂಪದಲ್ಲಿ ತಾಡ್ಪತ್ರಿ ಮೇಲೆ ಇವತ್ತು ಇತಿಹಾಸ ಬರ್ದೋಗಾರೆ. ನಮ್ಮ ಯುವಕ ಪೀಳಿಗೆಗಳಿಗೆ, ಇವತ್ತಿನ ಜನ್ರೇಷನಿಗೆ ಇವತ್ತು ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ನಂಗೆ ಯಾಕೆ ಯಾಕೆ ಬೇಕು, ನಂದಾಯ್ತು, ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಆಯ್ತು. ಅದು ಹಂಗಿಲ್ಲ ರೀ. ಇವತ್ತಿನ ನೀವೇ ಅನ್ಭವಿಸ್ತೀರಿ. ಮುಂದೆ ಒಂದು ದಿನ ಹಿಂದೂ ಮಹತ್ವ ಹೀಗೆ ತಿಳ್ಕೊಬೇಕು. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಹಿಂದೂ ಜನರೇ ಉಳ್ದಿಲ್ಲ ಅಂದ್ರೆ ಹಿಂದೂ ಸಂಸ್ಕೃತಿ ಉಳ್ದಿಲ್ಲ. ಮುಂದೆ ಒಂದಿನ ನಾವೇ ಉಳಿಂಗಿಲ್ಲ ಈ ಭೂಮಿ ಮೇಲೆ, ಭಾರತ ದೇಶದಲ್ಲಿ. ಅದು ಉಳಿಬೇಕಂದ್ರೆ ನಾವೆಲ್ಲ ಅದಕ್ಕೆ ಹೋರಾಡೋಣ. ಭಾರತ ಹಿಂದುತ್ವ ಉಳಿಬೇಕು. ಇವತ್ತು ಎಲ್ಲರಿಗೂ ನನ್ನ ಪರವಾಗಿ, ಕರ್ನಾಟಕ ಜನರಿಗೆ, ಕನ್ನಡ ಭಾರತ ತಾಯಿಗೆ, ಕರ್ನಾಟಕ ತಾಯಿಗೆ, ಹುಬ್ಬಳ್ಳಿ ಜನರಿಗೆ, ಸಕಲ ಹಿಂದೂ ರಾಷ್ಟ್ರ ಜನರಿಗೆ, ಅಖಂಡ ಭಾರತ ಜನರಿಗೆ, ಅಖಂಡ ಕರ್ನಾಟಕ ಜನರಿಗೆ, ಉತ್ತರ ಕರ್ನಾಟಕ ಜನರಿಗೆ, ದಕ್ಷಿಣ ಕರ್ನಾಟಕ ಜನರಿಗೆ, ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ, ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ಎಲ್ಲರಿಗೂ ನಾಗಪಂಚಮಿ ಹಬ್ಬದ ನನ್ನ ಪರವಾಗಿ, ಜನತೆ ಪರವಾಗಿ ಶುಭಾಶಯಗಳು, ಧನ್ಯವಾದಗಳು. ನಿಮಗೆ ವಿಡಿಯೋ ಲೈಕ್ ಆದರೆ ಶೇರ್, ಕಮೆಂಟ್, ಲೈಕ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಆಲ್ಮೋಸ್ಟ್ ಎಲ್ಲರೂ ಹಂಚ್ಕೊರಿ, ಶೇರ್ ಮಾಡಿ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.